ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ಕುರುಬರಹಳ್ಳಿ ಹಾಗೂ ಕುಂಬಳಹಳ್ಳಿ ಗ್ರಾಮಗಳಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ವಾತ್ಸಲ್ಯ ಕಿಟ್ಗಳನ್ನು ಫಲಾನುಭವಿಗಳಿಗೆ ವಿತರಣೆಯನ್ನ ಮಾಡಲಾಯಿತು. ಜನಜಾಗೃತಿ ವೇದಿಕೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರಾದ ಕುರುಬರಹಳ್ಳಿ ವೆಂಕಟೇಶ್ ರವರು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ತಾಲೂಕು ಯೋಜನಾಧಿಕಾರಿಗಳಾದಂತಹ ಹರೀಶ್ ಕುಮಾರ್ ಅವರು, ಜ್ಞಾನ ವಿಕಾಸ ಕೇಂದ್ರದ ಸಮನ್ವಯಾಧಿಕಾರಿ ಶಬರೀಶ್ ರವರು, ಕಂಬಳೀಪುರ ವಲಯ ಮೇಲ್ವಿಚಾರಕಿ ವಸಂತರವರು, ಕುಂಬಳಹಳ್ಳಿ ಒಕ್ಕೂಟದ ಅಧ್ಯಕ್ಷೆ ಕಾಂತಮ್ಮನವರು, ಸೇವಾ ಪ್ರತಿನಿಧಿ ಭುವನೇಶ್ವರಿ, ಒಕ್ಕೂಟದ ಪದಾಧಿಕಾರಿಗಳಾದ ಶಶಿಕಲಾ, ಪಾರ್ವತಿ ಸೇರಿದಂತೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಪದಾಧಿಕಾರಿಗಳು ಕೂಡ ಹಾಜರಿದ್ದು ಈ ಒಂದು ವಾತ್ಸಲ್ಯ ಕಿಟ್ ಅನ್ನ ವಿತರಣೆ ಮಾಡುವ ಕಾರ್ಯವನ್ನ ಮಾಡಿದ್ರು. ವಾತ್ಸಲ್ಯ ಕಿಟ್ ಅನ್ನ ವಿತರಣೆ ಮಾಡಿದ ಬಳಿಕ ಜನಜಾಗೃತಿ ವೇದಿಕೆ ಜಿಲ್ಲಾಧ್ಯಕ್ಷ ಕುರುಬರಳ್ಳಿ ವೆಂಕಟೇಶ್ ಅವರು ಮಾತನಾಡಿದ್ರು. ಸಾಮಾನ್ಯವಾಗಿ ರಾಜಕಾರಣಿಗಳು ಚುನಾವಣೆ ಬಂದಾಗ ಗ್ರಾಮಗಳಿಗೆ ಬಂದು ಭರವಸೆಗಳನ್ನ ಕೊಟ್ಟು ಹೋಗ್ತಾರೆ. ಆದರೆ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಹಾಗೂ ಹೇಮಾವತಿ ಅಮ್ಮನವರ ನೇತೃತ್ವದಲ್ಲಿ ನಡೆಯುತ್ತಿರುವಂತಹ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ನಿರ್ಗತಿಕರನ್ನ ಗುರುತಿಸಿ ನಿರಂತರವಾಗಿ ಅಗತ್ಯವಾದ ಸೇವೆಗಳನ್ನ ನೀಡುತ್ತಾ ಬರ್ತಿದೆ. ಅದರಂತೆ ವಾತ್ಸಲ್ಯ ಕಿಟ್ ಅನ್ನ ವಿತರಣೆ ಮಾಡುವುದರ ಮೂಲಕ ನಿರ್ಗತಿಕರಿಗೆ ಅಗತ್ಯವಾದಂತಹ ಬಟ್ಟೆ, ಚಾಪೆ, ತಲೆದಿಂಬು ಸೇರಿದಂತೆ ಹಲವಾರು ರೀತಿಯ ವಸ್ತುಗಳನ್ನ ನೀಡುತ್ತಾ ಬರುತ್ತಿರುವುದು ಪ್ರಶಂಸನೀಯ. ಅಷ್ಟೇ ಅಲ್ಲದೆ ಒಂದು ರೀತಿಯಲ್ಲಿ ಸರ್ಕಾರ ಮಾಡುವಂತಹ ಕೆಲಸವನ್ನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಾಡುತ್ತಿದೆ ಅಂತ ತಿಳಿಸಿದ್ರು. ಬಳಿಕ ತಾಲೂಕು ಯೋಜನಾಧಿಕಾರಿಗಳಂತಹ ಹರೀಶ್ ಕುಮಾರ್ ಅವರು ಸಹ ಮಾತನಾಡ್ತಾ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಗ್ರಾಮಗಳಲ್ಲಿ ನಿರ್ಗತಿಕರನ್ನ ಗುರುತಿಸಿ ಅವರಿಗೆ ಅಗತ್ಯವಾದಂತಹ ವಸ್ತುಗಳನ್ನ ವಾತ್ಸಲ್ಯ ಕಿಟ್ ಹೆಸರಿನಲ್ಲಿ ನೀಡುತ್ತಿದೆ. ಅಷ್ಟೇ ಅಲ್ಲದೆ ವೃದ್ಧಾಪ್ಯ ವೇತನವನ್ನ ಸಹ ಮಾಸಿಕ 1,000ವನ್ನ ನೀಡ್ತಿದೆ. ಸಾಧ್ಯವಾದರೆ ಅವರಿಗೆ ಜಾಗ ಇದ್ರೆ ವಾತ್ಸಲ್ಯ ಮನೆಯನ್ನ ಸಹ ನಿರ್ಮಾಣ ಮಾಡಿಕೊಡ್ತಿದ್ದೇವೆ ಅಂತ ತಿಳಿಸಿದ್ರು.
ಓಂ ಶ್ರೀ ಮಂಜುನಾಥಾಯ ನಮಃ. ಪೂಜ್ಯರ ಮತ್ತು ಅಮ್ಮನವರ ಆಶೀರ್ವಾದವನ್ನು ಬೇಡುತ್ತಾ, ಮಂಜುನಾಥ ಸ್ವಾಮಿಗೆ ನಮಸ್ಕರಿಸುತ್ತಾ, ಈ ಒಂದು ವಾತ್ಸಲ್ಯ ಕಾರ್ಯಕ್ರಮ ಅಮ್ಮನವರು ಮತ್ತು ಪೂಜ್ಯರು ಇಬ್ಬರು ಸೇರಿ ಒಂದು ಒಗ್ಗೂಡಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಯಾವುದೇ ಒಂದು ಸರ್ಕಾರ ಮಾಡದೇ ಇರತಕ್ಕಂಥ ಕೆಲಸ ನಮ್ಮ ಗ್ರಾಮದಲ್ಲಿ ಏನಾದ್ರೂ ಇದ್ರೆ ನಾವು ಒಂದು ಎಲೆಕ್ಷನ್ ಟೈಮಲ್ಲಿ ಬಂದು ಅವ್ರನ್ನ ಮಾತ್ರ ಗುರುತಿಸ್ತೀವಿ. ಅಂಥದನ್ನ ಅವ್ರು ಎಲ್ಲೋ ಕೂತ್ಕೊಂಡು ದೇವಾಲಯದಲ್ಲಿ ಅವರು ಒಂದು ಪೂಜ್ಯರು ನಡೆದಾಡೋ ದೇವರಂತ ನಾವು ತಿಳ್ಕೊಬೋದು. ಅವ್ರು ಅಲ್ಲಿಂದನೇ ಯಾರು ನಿರ್ಗತಿಕರಿದ್ದಾರೆ ಅವ್ರನ್ನ ಗುರುತಿಸಿ ಈ ಒಂದು ಅವರಿಗೆ ಬಟ್ಟೆ ಇರ್ಬೋದು, ಚಾಪೆ ಇರ್ಬೋದು, ದಿಂಬು, ಮತ್ತೆ ತಿಂಗಳಿಗೆ ಒಂದು ಸಾರಿ ಮಾಶಾಸನ ಕೊಡುವಂತ ಕಾರ್ಯಕ್ರಮ ಇರ್ಬೋದು, ಇದನ್ನೆಲ್ಲ ಹಮ್ಮಿಕೊಂಡು ಅವರು ಇಷ್ಟೊಂದು ಎಲ್ಲ ಒಂದು ದೊಡ್ಡ ಕರುಣಾಮಯಿ ದೇವರು ಅಂತಾನೆ ಹೇಳ್ಬೋದು. ಈ ತರ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅವರೆಲ್ಲ ಅವ್ರಿಗೆ ಇನ್ನೂ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಅವ್ರಿಗಿನ್ನೂ ಇದನ್ನ ಹೆಚ್ಚಿನ ಕಾರ್ಯಕ್ರಮಗಳು ಮಾಡಿಕೊಡೋದಕ್ಕೆ ಅನುವು ಮಾಡಿಕೊಳ್ಳಿ ದೇವರು ಅಂತ ಕೇಳ್ಕೊತಾ ಈ ಒಂದೆರಡು ಮಾತನ್ನ ಮುಗಿಸ್ತೀನಿ. ಓಂ ಶ್ರೀ ಮಂಜುನಾಥ.
ಶ್ರೀ ಮಂಜುನಾಥ ನಮಃ. ಕ್ಷೇತ್ರದ ಸ್ವಾಮಿಯನ್ನು ಹಾಗೂ ಸ್ಥಳದ ಎಲ್ಲ ದೇವರುಗಳನ್ನ ಪ್ರಾರ್ಥನೆ ಮಾಡ್ಕೊಳ್ತಾ ವಾತ್ಸಲ್ಯ ಕಿಟ್ ವಿತರಣೆಯನ್ನ ಮಾಡ್ತಾ ಇದ್ದೇವೆ. ಇವತ್ತು ಇದೀಗ ನಾವು ಕುಂಬಳಹಳ್ಳಿ ತೋಪಮ್ಮನವರ ಮನೆಯಲ್ಲಿ ಇದ್ದೇವೆ. ಬೆಳಗ್ಗಿಂದ ಮೂರು ನಿರ್ಗತಿಕರ, ಹೌದು, ಕುರುಬರಹಳ್ಳಿ ಗ್ರಾಮದ ಮೂರು ನಿರ್ಗತಿಕರಿಗೆ ಕಿಟ್ಟನ್ನು ವಿತರಣೆ ಮಾಡಿ ತೋಪಮ್ಮನ ಮನೆಯಲ್ಲಿದ್ದೇವೆ. ಬಹಳ ವಿಶೇಷವಾಗಿ ಹೇಮಾವತಿ ಅಮ್ಮನವರು ಭಾರಿ ದೊಡ್ಡ ಕಲ್ಪನೆ ವಾತ್ಸಲ್ಯ ಕಾರ್ಯಕ್ರಮ ಅಂತೇಳಿ. ವಾತ್ಸಲ್ಯ ಕಾರ್ಯಕ್ರಮ ಅಂತ ಹೇಳಿದ್ರೆ, ಯಾರು ನಮ್ಮ ಗ್ರಾಮಗಳಲ್ಲಿ ನಿರ್ಗತಿಕರಾಗಿದ್ದಾರ ಅಥವಾ ಅನಾಥರಾಗಿದ್ದಾರ ಅಂತರನ್ನು ಗುರುತಿಸಿಕೊಂಡು ಮಾಸಿಕ 1,000 ರೂಪಾಯಿ ಅವರಿಗೆ ಮಾಶಾಸನ ಕೊಡುವಂಥದ್ದು. ಅಷ್ಟಲ್ಲದೆ ನೆಕ್ಸ್ಟಿನ ಹಂತ ಏನ್ ಕೇಳಿದ್ರೆ, ಬಟ್ಟೆ, ಅಡುಗೆ ಪಾತ್ರೆಗಳು ಅಥವಾ ಮನೆ ಸಾಮಗ್ರಿ, ಅವ್ರಿಗೆ ಏನು ಇಲ್ಲೋ ಕೊರತೆ ಇದೆಯಾ ಅದನ್ನ ಕೊಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದರ ಮುಂದಿನ ಹಂತವಾಗಿ ವಾತ್ಸಲ್ಯ ಮನೆ ಅಂತೇಳಿ. ಈ ವಾತ್ಸಲ್ಯ ಕಾರ್ಯಕ್ರಮ ಪರಿಕಲ್ಪನೆ ಏನಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ಅನಾಥರಾಗಿದ್ದವರು ಅವರು ಅನಾಥರಾಗಿರ್ಬಾರ್ದು, ಅವರು ಇತರ ಬೇರೆಯವ್ರ ತರನೇ ಒಳ್ಳೆ ರೀತಿಯಲ್ಲಿ ಜೀವನ ನಡೆಸಬೇಕನ್ನುವ ಒಂದು ಕಲ್ಪನೆಯಿಂದ ಈ ಕಾರ್ಯಕ್ರಮ ಆಯೋಜನೆ ಮಾಡ್ಕೊಂಡಿದ್ದೇವೆ. ತಾಲೂಕಿನಾದ್ಯಂತ, ಜಿಲ್ಲಾದ್ಯಂತ ಇವತ್ತಿನ ದಿನದಲ್ಲಿ ಎಲ್ಲಾ ನಿರ್ಗತಿಕರಿಗೂ ಇವತ್ತು ವಾತ್ಸಲ್ಯ ಕಿಟ್ ಅನ್ನು ಕೊಡ್ತಾ ಇದ್ದಾರೆ. ಬಹಳ ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ಸುಮಾರು 94 ಏನು ನಿರ್ಗತಿಕರು ಅವರಿಗೆ ಕೊಡ್ತಾ ಇದ್ದಾರೆ. ರಾಜ್ಯಾದ್ಯಂತ ಈ ಕೆಲಸ ಕಾರ್ಯಗಳು ನಡೀತದೆ. ಹಾಗಾಗಿ ಇವತ್ತಿನ ನಾವು ಮಾಡ್ಕೊಂಡು ಬಂದಿದ್ದೇವೆ.